ಹಾಯ್ ಹಲೋ ನನ್ನ ಕೃಷಿ ಮಿತ್ರರೇ, ಈ ಒಂದು Aaradhya marketing ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ತೊಗರಿ ಬೆಳೆ ಒಂದು ಎಷ್ಟಿದೆ, ಪ್ರೈಸ್ ಎಷ್ಟು ತಗೊಳ್ತಾ ಇದ್ದಾರೆ ಒಂದು APMCಯಲ್ಲಿ, ಇಂದಿನ ಬೆಲೆ ಎಷ್ಟಿದೆ ಆ್ಯಂಡ್ ಪ್ರತಿ ಕೆಜಿಗೆ ಎಷ್ಟು ತಗೊಳ್ತಾ ಇದ್ದಾರೆ ಅನ್ನೋದನ್ನ ಒಂದು ಸಂಪೂರ್ಣವಾಗಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಆ್ಯಂಡ್ ಯಾರ್ಯಾರೆಲ್ಲ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋಗೆ ಒಂದು 20 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಆದಷ್ಟು ಬೇಗ ಎಲ್ಲರೂ ಲೈಕ್ ಮಾಡಿ. ಬನ್ನಿ, ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಓಕೆ, ನೀವು ಆಲ್ರೆಡಿ ಒಂದು ತಂಬ್ಲನ್ನ ನೋಡಿರ್ತೀರ. ಈ ಒಂದು ತೊಗರಿ ಬೆಳೆ ಇಂದಿನ ಒಂದು ಬೆಲೆ ಯಾವ ಪ್ರೈಸ್ಗೆ ಇದೆ, ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಪ್ರೈಸ್ ಇದೆ, ಹಾಗಂದರೆ ಪ್ರತಿ ಕೆಜಿಗೆ ಎಷ್ಟು ತಗೊಳ್ತಾ ಇದ್ದಾರೆ ಅಂತ ಒಂದು ವಿಡಿಯೋದಲ್ಲಿ ನೋಡೋಣ. ಇಂದಿನ ಒಂದು ತೊಗರಿ ಬೆಲೆಯು ಮಾರುಕಟ್ಟೆಯ ಒಂದು ಬ್ರ್ಯಾಂಡ್ಗೆ ಒಂದು ಬದಲಾಗ್ತಾ ಇರುತ್ತೆ. ಆದರೆ ಪ್ರತಿ ಕೆಜಿಗೆ ಲೆಕ್ಕಲ್ಲಿ ಕೇಳಿದ್ರೆ ಪ್ರತಿ ಕೆಜಿಗೆ 90ರಿಂದ 150 ರೂಪಾಯಿ ಇದೆ. ಪ್ರತಿ ಕೆಜಿಗೆ 90ರಿಂದ 150 ರೂಪಾಯಿ ಇದೆ. ಆ್ಯಂಡ್ ಅಂದರೆ ಪ್ರತಿ ಕ್ವಿಂಟಲ್ಗೆ ಎಷ್ಟಿದೆಪ್ಪ ಅಂತ ಕೇಳಿದ್ರೆ, ಇವತ್ತಿನ ಕರ್ನಾಟಕದಲ್ಲಿ ರೇಟ್ ಅಂತ ಕೇಳಿದ್ರೆ ಪ್ರತಿ ಕ್ವಿಂಟಲ್ಗೆ ಒಂದು 7,500 ರೂಪಾಯಿ ಇದೆ. 7,500 ರೂಪಾಯಿ ಪ್ರತಿ ಕ್ವಿಂಟಲ್ಗೆ. ಆ್ಯಂಡ್ ಬಟ್ ಒಂದೊಂದು ಜಿಲ್ಲೆಗಳಲ್ಲಿ ನೋಡಿದರೆ ಬೇರೆ ಬೇರೆ ಥರ ಪ್ರೈಸ್ ಇರುತ್ತೆ. ಬಟ್ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಪ್ರೈಸ್ ಇದೆ, ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಪ್ರೈಸ್ ಇಳಿಕೆ ಆಗಿದೆ, ಏರಿಕೆ ಆಗಿದೆ ಅಂತ ಒಂದು ಚಾರ್ಟ್ ಮುಖಾಂತರ ನಿಮಗೆಲ್ಲ ಒಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದು ಚಾರ್ಟ್ ಮುಖಾಂತರ ನೋಡೋಣ ಬನ್ನಿ. ಓಕೆ, ಈ ಒಂದು ರಾಯಚೂರು APMCಯಲ್ಲಿ ನೋಡಿದರೆ ಪ್ರತಿ ಕ್ವಿಂಟಲ್ಗೆ ತೊಗರಿ ಬೆಳೆ ಪ್ರತಿ ಕ್ವಿಂಟಲ್ಗೆ 7,000 ರೂಪಾಯಿ ಬೆಲೆಗೆ ತಗೊಳ್ತಾ ಇದ್ದಾರೆ. ಇದು ರಾಯಚೂರು APMCಯಲ್ಲಿ. ಆ್ಯಂಡ್ ಇದು ನಿನ್ನೆ ಕೂಡ ಸ್ವಲ್ಪ ಜಾಸ್ತಿ ಕೂಡ ಇತ್ತು. ಬಟ್ ಕೆಲವೊಂದು ಅಂದರೆ ರಾಯಚೂರಲ್ಲಿ ಎರಡು APMCಗಳಿವೆ. ಬಟ್ ಕೆಲವೊಂದರಲ್ಲಿ 7,000 ರೂಪಾಯಿ ತಗೊಳ್ತಾ ಇದ್ದಾರೆ, ಇನ್ನೊಂದು ಕೆಲವೊಂದರಲ್ಲಿ 7,655 ರೂಪಾಯಿನ ತಗೊಳ್ತಾ ಇದ್ದಾರೆ. ಇದು ರಾಯಚೂರು APMCಯಲ್ಲಿ. ಅಂದರೆ ಇದು ಕೂಡ ಅಂದರೆ ನಿನ್ನೆ 7,000 ರೂಪಾಯಿ, ನಿನ್ನೆ 6,555 ರೂಪಾಯಿ ಇತ್ತು. ಬಟ್ ಇವತ್ತು 7,000 ರೂಪಾಯಿ ಕೂಡ ಆಗಿದೆ. ಆ್ಯಂಡ್ ಅದೇ ರೀತಿ ಈ ಒಂದು ಬಾಗಲಕೋಟೆ APMCಯಲ್ಲಿ ಒಂದು ಪ್ರತಿ ಕ್ವಿಂಟಲ್ಗೆ ಈ ಒಂದು ತೊಗರಿ ಬೆಳೆ 7,109 ರೂಪಾಯಿನ ತಗೊಳ್ತಾ ಇದ್ದಾರೆ. ಇದು ಬಾಗಲಕೋಟೆ APMCಯಲ್ಲಿ. ಇಲ್ಲಿ ಕೂಡ ನಿನ್ನೆ ಕೂಡ ಏರಿಕೆ ಆಗಿತ್ತು, ಇವತ್ತು ಇಳಿಕೆ ಕೂಡ ಆಗಿದೆ ಅಂತಲೇ ಹೇಳ್ತೀನಿ. ಆ್ಯಂಡ್ ಅದೇ ರೀತಿ ಈ ಒಂದು ಕೊಟ್ಟೂರು APMCಯಲ್ಲಿ ಪ್ರತಿ ಕ್ವಿಂಟಲ್ಗೆ ಒಂದು ತೊಗರಿ ಬೆಳೆ 5,806 ರೂಪಾಯಿ ತಗೊಳ್ತಾ ಇದ್ದಾರೆ ಕೂಡ. ಇದು ಕೂಡ ನಿನ್ನೆ ಫುಲ್ ಅಂದರೆ ಮೇ ಬಿ ಸಮಥಿಂಗ್ 6,800ನೋ ಸಮಥಿಂಗ್ 7,000 ರೂಪಾಯಿ ಇತ್ತು. ಬಟ್ ಇವತ್ತು ತೀರಾ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದೇ ರೀತಿ ಈ ಒಂದು ಬಿಜಾಪುರ APMCಯಲ್ಲಿ ಒಂದು ಪ್ರತಿ ಕ್ವಿಂಟಲ್ಗೆ ಒಂದು ತೊಗರಿ ಬೆಳೆ ಎಷ್ಟು ತಗೊಳ್ತಾ ಇದ್ದಾರಪ್ಪ ಅಂತ ಕೇಳಿದ್ರೆ ಪ್ರತಿ ಕ್ವಿಂಟಲ್ಗೆ 7,300 ರೂಪಾಯಿ ತಗೊಳ್ತಾ ಇದ್ದಾರೆ ಕೂಡ. ಇದ್ರ ಕೂಡ ನಿನ್ನೆ ನೋಡಿದರೆ ಸಮಥಿಂಗ್ 7,600 ರೂಪಾಯಿ ಇತ್ತು. ಬಟ್ ಇವತ್ತು 300 ರೂಪಾಯಿ ಇಳಿದಿದೆ. ಆ್ಯಂಡ್ ಇದು ಇವತ್ತಿನ ರೇಟು 7300 ರೂಪಾಯಿ ಆಗಿದೆ. ಆ್ಯಂಡ್ ಇದು ಕೂಡ ಅಂದರೆ ದಿನ ದಿನ ಚೇಂಜ್ ಆಗ್ತಾ ಇರುತ್ತೆ, ಬದಲಾಗ್ತಾ ಇರುತ್ತೆ. ಬಟ್ ಇವತ್ತಿನ ರೇಟ್ ನಾಳೆ ಇರೋದಿಲ್ಲ, ನಾಳೆದ ರೇಟ್ ಇವತ್ತು ಇರೋದಿಲ್ಲ. ಆ್ಯಂಡ್ ಏರಿಳಿತ ಕೂಡ ಆಗ್ತಾ ಇರುತ್ತೆ. ಬಟ್ ನೀವು ಆದಷ್ಟು ಬೇಗ ರೇಟು ಒಂದು 7600 ರೂಪಾಯಿ ಇತ್ತಂದರೆ ಅದೇ ಬೆಲೆಗೆ ಕೊಡಿ. ಅಂದರೆ ಇದು 7800 ಆಗೋ, ಅಂದರೆ 2000 ಆಗೋ ಚಾನ್ಸಸ್ ತುಂಬಾ ಕಡಿಮೆ ಅಂತ ಹೇಳ್ಬೋದು. ಬಟ್ ಲಾಸ್ಟ್ ಫೈನಲ್ ಆಗೋದು 7800 ರೂಪಾಯಿ ಆಗ್ಬೋದು. ಬಟ್ ನೀವು ಆದಷ್ಟು ಬೇಗ ಒಂದು 7600 ರೂಪಾಯಿ ಆದರೆ ಆದಷ್ಟು ಬೇಗ ನಿಮ್ಮ ತೊಗರಿ ಬೆಳೆನ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಅದೇ ರೀತಿ ಒಂದು ರಾಯಚೂರು APMC ನೋಡಿದ್ರೆ ಆಗಲೇ ನೋಡಿದಾಗೆ ಒಂದು 7655 ರೂಪಾಯಿ ನಿನ್ನೆ ಇತ್ತು. ಬಟ್ ಇವತ್ತು ಕೂಡ 7000 ರೂಪಾಯಿಗೆ ಇಳಿದಿದೆ ಅಂತ ಹೇಳ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅನ್ಸಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಆ್ಯಂಡ್ ಇದೇ ಥರದ ಒಂದು ಹೊಸ ಹೊಸ ವಿಡಿಯೋನ ಮಾಡಾಕ್ತಾ ಇರ್ತೀನಿ. Thank you, thank you so much.